ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯ ತರ್ಕ ವಿತರ್ಕಗಳು ಎಂಬ 32ನೆಯ ಸರ್ಗಕ್ಕೆ ಸ್ವಾಗತ. ತತಃ ಶಾಖಾಂತರೇ ಲೀನಂ ದೃಷ್ಟ್ವಾ ಚಲಿತಮಾನಸ ವೇಷ್ಟಿತಾರ್ಜುನ ವಸ್ತ್ರಂ ತಂ ವಿದ್ಯುತ್ ಸಂಘಾತ ಪಿಂಗಲಂ ಸಾ ದದರ್ಶ ಕಪಿಂ ತತ್ರ ಪ್ರಶ್ರಿತಂ ಪ್ರಿಯವಾದಿನಂ ಪುಲ್ಲಾ ಶೋಕೋತ್ಕರಾಭಾಸಂ ತಪ್ತಚಾಮಿ ಕರೇಕ್ಷಣಂ. ಸೀತಾದೇವಿಯು ರೆಂಬೆಗಳ ಮಧ್ಯದಲ್ಲಿ ಅಡಗಿಕೊಂಡಿದ್ದ ಹನುಮಂತನನ್ನು ನೋಡಿದಳು. ಅವನು ಆ ಸಮಯದಲ್ಲಿ ಬಿಳುಪಾದ ವಸ್ತ್ರವನ್ನುಟ್ಟಿದ್ದನು. ಮಿಂಚಿನ ಸಮೂಹದಂತೆ ಪಿಂಗಳ ವರ್ಣದವನಾಗಿದ್ದನು. ವಿನಯಶೀಲನಾಗಿ ಪ್ರಿಯವಾದ ಮಾತುಗಳನ್ನಾಡುತ್ತಿದ್ದನು. ಪುಷ್ಪಭರಿತವಾದ ಅಶೋಕ ವೃಕ್ಷದಂತೆಯೇ ಶೋಭಾಯಮಾನನಾಗಿದ್ದನು. ಅವನ ಕಣ್ಣುಗಳು ಪುಟಕ್ಕೆ ಹಾಕಿದ ಚಿನ್ನದಂತೆ ಫಳಫಳಿಸುತ್ತಿದ್ದವು. ಅಂತಹ ಸುಂದರ ಕಾಯನಾಗಿದ್ದ ಹನುಮಂತನನ್ನು ನೋಡಿದೊಡನೆಯೇ ಸೀತಾದೇವಿಯ ಮನಸ್ಸು ಚಂಚಲವಾಯಿತು. ವಿನೀತನಾಗಿರುವಂತೆ ತನ್ನ ಬಳಿಗೆ ಬಂದು ಮಾತನಾಡುತ್ತಿರುವ ಕಪಿಶ್ರೇಷ್ಠನಾದ ಹನುಮಂತನನ್ನು ನೋಡಿ ಸೀತಾದೇವಿಗೆ ವಿಸ್ಮಯವೂ ಆಯಿತು. ಪುನಃ ಅವಳು ಚಿಂತಿಸತೊಡಗಿದಳು. ಅಯ್ಯೋ, ಈ ವಾನರ ರೂಪದ ಪ್ರಾಣಿಯ ಶರೀರವು ಭಯಂಕರವಾಗಿದೆ. ಇದರ ತೇಜಸ್ಸು ಸಹಿಸಲು ಅಶಕ್ಯವಾಗಿದೆ, ನೋಡಲು ಅಸಾಧ್ಯವಾಗಿದೆ. ಹೀಗೆ ಭಾವಿಸಿ ಸೀತಾದೇವಿಯು ಪುನಃ ವಿಮೋಹಿತಳಾದಳು. ಭಯಮೋಹಿತಳಾದ, ದುಃಖ ಪೀಡಿತಳಾದ ಅವಳು ಹಾ ರಾಮ, ಹಾ ಲಕ್ಷ್ಮಣ ಎಂದು ಕೂಗಿಕೊಳ್ಳುತ್ತಾ ಗಟ್ಟಿಯಾಗಿ ಅಳತೊಡಗಿದಳು. ಮೇಲುದನಿಯಿಂದಲೇ ಬಹಳವಾಗಿ ಅತ್ತಳು. ವಿನೀತನಾಗಿರುವವನಂತೆ ತನ್ನ ಸಮೀಪದಲ್ಲಿಯೇ ಇರುವ ಹರಿಶ್ರೇಷ್ಠನಾದ ಹನುಮಂತನನ್ನು ನೋಡಿ ಇದೇನು ಸ್ವಪ್ನವಿರಬಹುದೇ ಎಂದು ಚಿಂತಿಸತೊಡಗಿದಳು. ಹಾಗೆಯೇ ಚಿಂತಿಸುತ್ತಾ ಸೀತಾದೇವಿಯು ವಜ್ರಾಯುಧ ಪ್ರಹಾರದಿಂದ ವಕ್ರವಾದ ಮುಖವುಳ್ಳವನಾಗಿದ್ದ ಸುಗ್ರೀವನ ಆಜ್ಞೆಯನ್ನು ಯಥಾವತ್ತಾಗಿ ನಡೆಸುವವನಾಗಿದ್ದ ಅತ್ಯಂತ ಶ್ಲಾಘನೀಯನಾದ ಬುದ್ಧಿವಂತರಲ್ಲಿ ಶ್ರೇಷ್ಠನಾದ ವಾಯುಪುತ್ರನಾದ ಕಪಿಶ್ರೇಷ್ಠನಾದ ಹನುಮಂತನನ್ನು ಪುನಃ ಪುನಃ ನೋಡಿದಳು. ನೋಡುತ್ತಿದ್ದಂತೆಯೇ ರಾವಣನೇ ಆ ವೇಷದಲ್ಲಿ ಬಂದಿರುವನೆಂದು ಭಾವಿಸಿ ಮೂರ್ಛೆ ಹೊಂದಿ ಮೃತಪ್ರಾಯಳೇ ಆದಳು. ಬಹಳ ಹೊತ್ತು ಕಳೆದ ನಂತರ ಪುನಃ ಎಚ್ಚರಗೊಂಡು ಚಿಂತಿಸಿದಳು. ಭಯಂಕರವಾದ ಸ್ವಪ್ನವನ್ನು ನಾನೀಗ ಕಾಣುತ್ತಿದ್ದೇನೆ. ಸ್ವಪ್ನಗಳಿಗೆ ಸಂಬಂಧಿಸಿದ ಅನೇಕ ಶಾಸ್ತ್ರಗಳಲ್ಲಿ ಸ್ವಪ್ನದಲ್ಲಿ ಕಪಿಯು ಕಾಣಕೂಡದೆಂದು ಹೇಳಿದೆ. ಆದರೆ ನಾನೀಗ ಸ್ವಪ್ನದಲ್ಲಿ ಕಪಿಯನ್ನೇ ಕಾಣುತ್ತಿದ್ದೇನೆ. ನನಗೆ ಅನಿಷ್ಟವಾಗಬಾರದು, ನನ್ನ ಕಡೆಯವರಿಗೂ ಅನಿಷ್ಟವಾಗಬಾರದು. ಲಕ್ಷ್ಮಣ ಸಹಿತನಾದ ಶ್ರೀರಾಮನಿಗೆ ಮಂಗಳವಾಗಲಿ, ನನ್ನ ತಂದೆಯಾದ ಜನಕ ಮಹಾರಾಜನಿಗೂ ಮಂಗಳವಾಗಲಿ. ಕ್ಷಣಕಾಲ ಯೋಚಿಸಿ ಪುನಃ ಸೀತೆಯು ಹೇಳತೊಡಗಿದಳು.
ಇದು ಅಂದರೆ ಪುನಃ ಸೀತೆಯು ಹೇಳಿಕೊಂಡಳು, ಇದು ಖಂಡಿತವಾಗಿಯೂ ಸ್ವಪ್ನವಲ್ಲ. ಏಕೆಂದರೆ ನಿದ್ರೆ ಬಂದರಲ್ಲವೇ ಸ್ವಪ್ನವು ಬೀಳುತ್ತದೆ. ಶೋಕ ದುಃಖ ಪೀಡಿತಳಾಗಿರುವ ನನಗೆ ನಿದ್ರೆಯಲ್ಲಿಂದ ಬಂದೀತು? ಪೂರ್ಣೇಂದು ಸದೃಶವಾದ ಮುಖವುಳ್ಳ ಶ್ರೀರಾಮನಿಂದ ವಿಹೀನಳಾಗಿರುವ ನನಗೆ ಸುಖವೂ ಇಲ್ಲ, ಇದರಿಂದಾಗಿ ನಿದ್ರೆಯೂ ಇಲ್ಲ. ಸ್ವಪ್ನವಲ್ಲದಿದ್ದರೂ ಹೀಗೆ ಕಾಣುತ್ತಿರುವುದು ಬುದ್ಧಿಯ ವಿಕಾರದ ಪರಿಣಾಮವೇ ಆಗಿರಬಹುದು. ಹಾ ರಾಮ, ಪ್ರಿಯ ರಾಮ ಎಂದು ನಾನು ಸದಾ ಮನಸ್ಸಿನಲ್ಲಿ ಚಿಂತಿಸುತ್ತಲೇ ಇರುವೆನು, ಬಾಯಲ್ಲೂ ಹೇಳುತ್ತಲೂ ಇರುವೆನು. ಅದಕ್ಕೆ ಅನುರೂಪವಾಗಿ ನಾನೀಗ ರಾಮನ ಕಥೆಯನ್ನು ಕೇಳುತ್ತಿರಬಹುದು. ಕಥೆಯ ಅರ್ಥವನ್ನೇ ನೋಡುತ್ತಿದ್ದೇನೆ. ಶ್ರೀರಾಮನಲ್ಲಿಯೇ ತನ್ಮಯಳಾಗಿರುವ ನನಗೆ ಅವನ ಕಥೆಯನ್ನು ಯಾರೋ ಹೇಳುತ್ತಿರುವಂತೆ ಭಾಸವಾಗುತ್ತಿದೆ. ಶ್ರೀರಾಮನಲ್ಲಿಯೇ ಸಮಸ್ತ ಭಾವನೆಗಳನ್ನು ಕೇಂದ್ರೀಕರಿಸಿರುವ ನಾನು ಅವನ ಸಲುವಾಗಿ ಮನ್ಮಥನಿಂದ ಪೀಡಿತಳಾಗಿದ್ದೇನೆ. ಸತತವಾಗಿ ಅವನನ್ನೇ ಚಿಂತಿಸುತ್ತಿರುವ ನಾನು ಅವನನ್ನೇ ನೋಡುತ್ತಿದ್ದೇನೆ. ಅವನಿಗೆ ಸಂಬಂಧಿಸಿದ ಮಾತುಗಳನ್ನೇ ಹೇಳುತ್ತೇನೆ. ಇವೆಲ್ಲವೂ ಮನಸ್ಸಿನ ಭ್ರಾಂತಿ ಇರಬಹುದೆಂದೇ ಒಮ್ಮೆ ಚಿಂತಿಸುತ್ತೇನೆ ಹಾಗೂ ಬುದ್ಧಿಯ ಮೂಲಕವಾಗಿ ಅದನ್ನೇ ವಿತರ್ಕ ಮಾಡುತ್ತೇನೆ. ಮನೋರಥಕ್ಕೆ ರೂಪವೆಂಬುದೇ ಇಲ್ಲ, ಅದು ಕೇವಲ ಮಾನಸಿಕವಾದುದು. ಮೇಲಾಗಿ ಅದು ಶ್ರೀರಾಮನಿಗೆ ಸಂಬಂಧಿಸಿದುದು. ಶ್ರೀರಾಮನ ರೂಪವೇ ನನಗೆ ಸರ್ವತ್ರ ಕಾಣುತ್ತಿದ್ದರೆ ಅದನ್ನು ಭ್ರಮೆಯೆಂದೇ ಭಾವಿಸಬಹುದಾಗಿದ್ದಿತು. ಈಗ ನಾನು ಶ್ರೀರಾಮನ ರೂಪವನ್ನು ಕಾಣುತ್ತಿಲ್ಲ. ಸ್ಪಷ್ಟವಾದ ರೂಪವನ್ನು ಧರಿಸಿರುವ, ಹಿಂದೆಂದೂ ನೋಡದ ರೂಪವನ್ನು ಧರಿಸಿರುವ ಈ ಕಪೀಶ್ವರನು ಶ್ರೀರಾಮನ ಕಥೆಯನ್ನು ನನಗೆ ಹೇಳುತ್ತಿದ್ದಾನೆ. ನಮೋಸ್ತು ವಾಚಸ್ಪತಯೇ ಸವಜ್ರಿಣೆ ಸ್ವಯಂಭುವೇ ಚೈವ ಹುತಾಶನಾಯ ಚ ಅನೇನ ಚೋಕ್ತಂ ಯದಿದಂ ಮಮಾಗ್ರತೋ ವನೌಕಸ ತಚ್ಚ ತಥಾಸ್ತು ನಾನ್ಯಥ. ಇಂದ್ರ ಸಹಿತನಾದ ಬೃಹಸ್ಪತಿಗೆ, ಸ್ವಯಂಭೂ ಬ್ರಹ್ಮನಿಗೆ ಮತ್ತು ಯಜ್ಞೇಶ್ವರನಿಗೆ ನಮಸ್ಕರಿಸಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ವನಚರನಾದ ಕಪೀಶ್ವರನು ಈಗ ನನ್ನ ಮುಂದೆ ಏನು ಹೇಳಿರುವನೋ ಅದು ಹಾಗೆಯೇ ಆಗಲಿ, ಬೇರೆಯ ರೀತಿಯಲ್ಲಿ ಆಗುವುದು ಬೇಡ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದಲ್ಲಿ 32ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.